ಅಂತೂ ತುಂಬ ಬೇಗ ಆಗೋ ಡಿಶ್ಶು. ನೆಕ್ಸ್ಟು ಇವನಿಗೆ ಸ್ನಾನ ಮಾಡಿಸಿ ಕಟ್ಟಾಕ್ಬಿಟ್ಟಿದ್ದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ಎಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಗುಡಿಸಿ ಮನೆ ಒರೆಸ್ದೆ, then ಬಾಗಿಲು ತೊಳೆದು ಬಾಗಿಲು ಬ್ಯೂಟಿಫುಲ್ ಆಗಿರೋ ರಂಗೋಲಿ ಹಾಕಿ ನೆಕ್ಸ್ಟು ಸ್ನಾನ ಎಲ್ಲ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡಿದ ತಕ್ಷಣ ತಿಂಡಿ ಮಾಡಿಬಿಡೋಣ, ಪಾಪು ಎದ್ದೊಳ್ತಾಳೆ ಅಂತ ಹೇಳಿ ಪೊಂಗಲ್ ಮಾಡಿದೆ. ಪೊಂಗಲ್ ಅಂತೂ ತುಂಬ ಬೇಗ ಆಗೋ ಡಿಶ್ಶು. ನಮ್ಮನೇಲಿ ಪೊಂಗಲ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಚಟ್ನಿ ಇಲ್ಲಾಂದರೆ ಮೊಸರು ಇದ್ದರೆ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕು ಶೇರು ಮಾಡೋದನ್ನು ಮರಿಬೇಡಿ. ನನ್ನ ಮಗಳು ಎದ್ಲು, ಸೊ ಅವಳಿಗೂ ಫ್ರೆಶ್ ಅಪ್ ಮಾಡಿ ತಿಂಡಿ ತಿನ್ನಿಸ್ದೆ. ನೆಕ್ಸ್ಟು ಇವನಿಗೆ ಸ್ನಾನ ಮಾಡಿಸಿ ಕಟ್ಟಾಕ್ಬಿಟ್ಟಿದ್ದೆ, ಯಾಕಂದರೆ ಕೂದಲೆಲ್ಲ ಉದುರುತ್ತೆ, ಮನೆಯೆಲ್ಲ ಆಗುತ್ತೆ ಅಂತ ಹೇಳಿ. ಅವನಿಗೆ ತಿನ್ನಿಸಿ ಸ್ವಲ್ಪ ಹೊತ್ತು ಆಮೇಲೆ ದೇವ್ರ ಸಾಮಾನು ತೊಳೆದೆ. ದೇವ್ರ ಸಾಮಾನು ತೊಳೆದಿದ ತಕ್ಷಣ ದೇವ್ರ ಫೋಟೋಗೆಲ್ಲ ಇಟ್ಟು ದ್ಯಾನ್ ಹೂವು ಎಲ್ಲ ಇತ್ತು, ಸೊ ರೆಡಿ ಮಾಡಿದೆ ದೀಪ ಹಚ್ಚೋ ಥರ. ನೆಕ್ಸ್ಟು ಪಾಪು ಎಲ್ಲ ಸೇರಿ ನಾವು ಪೂಜೆ ಮಾಡಿದ್ವಿ. Thank you for watching.